ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ಇವತ್ತು ನಾವು ಎಲ್ಲಿ ಬಂದ್ರೆ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಿಮಗೆ ಇವತ್ತು ಸಂಚಿಕೆಯಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂಬತ್ತು ದಿನ ನವರಾತ್ರಿಯ ಹೇಗೆ ದಸರಾದಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ಹೇಗೆ ನಡೆಸುತ್ತಾರೋ ಹಾಗೆ ಕೂಡ ಇಲ್ಲಿನ ಟ್ರಸ್ಟ್ನವರು ತುಂಬಾ ಗಣ್ ಎಲ್ಲ ತುಂಬಾ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿಸ್ಕೊಡ್ತಾರೆ. ನೀವು ನೋಡ್ಬೇಕಾದ್ರೆ ಆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಲ್ಲಿ ಪಂಚಲಿಂಗೇಶ್ವರದಲ್ಲಿ ಬರಬೇಕು. ವಿವಿಧ ಕಲಾವಿದರಿಗೆ ಅವಕಾಶ ಕೊಡ್ತಾರೆ. ನಮಗೆ ತಾರೀಕು ಕೂಡ ಇಲ್ಲಿ ಕಾರ್ಯಕ್ರಮ ಇದೆ. ನೀವು ಎಲ್ಲ ಎಲ್ಲರೂ ಬಂದು ನಮ್ಮ ಪ್ರೋಗ್ರಾಮ್ ಅನ್ನು ನೋಡಿ ಯಶಸ್ವಿಯಾಗಿ ಮಾಡಿಕೊಡ್ಬೇಕನ್ನೋದು ವಿನಂತಿಸುತ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಆ ಹೋದ ಸಂಚಿಕೆಯಲ್ಲಿ ನಿಮಗೆ ಭರತನಾಟ್ಯ ಶಾಸ್ತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಆ ಭರತನಾಟ್ಯ ಸ್ಥಾನ ಏನು, ನೃತ್ಯಕ್ಕಿರುವ ಸ್ಥಾನ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನೃತ್ಯ ಸಮಾಜದಲ್ಲಿ ಆ ಮಹತ್ವವಾದ ಸ್ಥಾನವಿದೆ. ನೃತ್ಯ ಕೇವಲ ಮನೋರಂಜನೆ ಸಾಧನವಲ್ಲ ವೀಕ್ಷಕರೇ, ಜೀವನದ ಹಲವಾರು ಮುಖಗಳು ಸುಂದರವಾಗಿ ನಿರೂಪಿಸುವ ಮೂಲಕ ಭಾವನೆಯ ಪ್ರಚೋದನೆಯನ್ನು ಆಗುತ್ತದೆ ಭಾವನೆಯ ಪ್ರಚೋದನೆಯಾಗುತ್ತದೆ. ಈ ಕಲೆ ಭಾರತದ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಪ್ರಸಿದ್ಧವಾದ ಹಿರಿಯ ಸ್ಥಾನ ಲಭ್ಯ. ಪುರಾತನ ಕಾಲದಿಂದಲೂ ನೃತ್ಯಕ್ಕೆ ನೃತ್ಯದ ದೇವರಿಗೆ ಅರ್ಪಿಸುವ ಪೂಜೆ ವಿಧಾನವಾಗಿದೆ. ನಾವು ಪುರಾತನ ಕಾಲದಿಂದಲೂ, ಈಗಿನ ಕಾಲದಲ್ಲರೇ, ಪುರಾತನ ಕಾಲದಿಂದಲೂ ನೃತ್ಯ ಅಂದ್ರೆ ಮಹತ್ವವಾದ ಸ್ಥಾನವಿದೆ. ನಾವು ನೃತ್ಯ ಅಂದ್ರೆ ಕೇವಲ ಅನ್ಕೋತೀವಿ, ಹಾಗಲ್ಲ. ನೃತ್ಯನೇ ಅದು ಒಂದು ದೇವರಿಗೆ ಅರ್ಪಿಸುವುದು ಅನ್ನೋದು ಆ ಅನ್ನೋದು ಅಂದ್ರೆ ತಪ್ಪಿದಕ್ಕಿಲ್ಲ. ನೃತ್ಯ ಅಂದ್ರೆ ಎಲ್ಲ ದೇವರು ಕೂಡ ದೇವರಲ್ಲಿ ನಾವು ಮೊದಲಿಗೆ ನಾವು ಪೂಜೆನೆ, ಅದನ್ನೇ ಪೂಜೆನೆ ಮೊದಲ ಪ್ರಾರಂಭ ಮಾಡ್ಬೇಕಾದ್ರೆ ನಾವು ಭರತನಾಟ್ಯ ಆ ಕಾರ್ಯಕ್ರಮದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಗೀತಂ ಅವಧಾರೆ, ವಾದ್ಯಂ ಅವಧಾರೆ, ನೃತ್ಯಂ ಅವಧಾರೆ ಎಂಬುದಾಗಿ ಹಲವಾರು ವಿವಿಧಗಳಲ್ಲಿ ಕಂಡುಬರುವ ನೃತ್ಯ ಶಿಲ್ಪಗಳು ನೃತ್ಯಕ್ಕೂ ಭಕ್ತಿಗೂ ವಿಕಾಸವಾದ ಧರ್ಮಕ್ಕೂ ಇರುವ ನಂಟಿನ ಸಂಕೇತ. ಅವಧಾರೆಗಳ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಂಡ್ರಿ. ಈಗ ಬ್ರಹ್ಮನು ನಾಲ್ಕು ವೇದಗಳಿಂದ ಅಂದರೆ ಋಗ್ವೇದದಿಂದ ಪಾಠವನ್ನು, ಯಜುರ್ವೇದದಿಂದ ಅಭಿನಯವನ್ನು, ಆ ಸಾಮವೇದದಿಂದ ನೃತ್ಯವನ್ನು ಹಾಗೆ ಅಥರ್ವಣ ವೇದದಿಂದ ರಸವನ್ನು ಸೇರಿಸಿ ನಾಟ್ಯವೆಂದ ನಾಟ್ಯವೇದನವನ್ನು ರಚಿಸಿದ ನಂತರ ಇದನ್ನು ಭರತ ಮುನಿ ಪ್ರಚೋದನಕ್ಕೆ ತಂದನು. ನಿಮಗೆ ಇದರಲ್ಲಿ ಉತ್ತರ ಸಿಕ್ಕಿದೆ ಅನ್ಕೋತಿದ್ದೀನಿ. ಭರತನಾಟ್ಯ ಬರೆದವರು ಯಾರಂದ್ರೆ ಭರತನ ಮುನಿ. ಗೊತ್ತಾಯ್ತಾ? ಭರತನಾಟ್ಯ ಬರೆದವರು ಯಾರು? ಭರತನ ಮುನಿ. ತನ್ನ ತನ್ನ ನೂರು ಜನ ಶಿಷ್ಯರೊಂದಿಗೆ, ನೂರು ಜನ ಇದ್ರಂತ್ರಿ ಶಿಷ್ಯರು, ನೂರು ಜನ ಶಿಷ್ಯರೊಂದಿಗೆ ಮತ್ತು ಬ್ರಹ್ಮನು ಸೃಷ್ಟಿಸಿದ ಬ್ರಹ್ಮನೇ ಸೃಷ್ಟಿಸಿದ ಆ ಸೃಷ್ಟಿ ಮಾಡಿ ಕಳಿಸಿದ ಇಪ್ಪತ್ನಾಲ್ಕು ಅಪ್ಸರರೊಂದಿಗೆ ಆ ಅಭ್ಯಾಸ ಮಾಡಿ ಪ್ರಯೋಜನಕ್ಕೆ ತಂದನು. ನೂರು ಜನ ಶಿಷ್ಯರೊಂದಿಗೆ ಇಪ್ಪತ್ನಾಲ್ಕು ಅಪ್ಸರೆಯನ್ನು ಬ್ರಹ್ಮ ಸೃಷ್ಟಿ ಮಾಡಿದ ಅಪ್ಸರರೊಂದಿಗೆ ಆ ಸೃಷ್ಟಿ ಮಾಡಿ ಈ ಅಭ್ಯಾಸ ಮಾಡಲು ಪ್ರಚೋದನಕ್ಕೆ. ಈ ಕಲೆ ನಾಲ್ಕು ವೇದಗಳಿಂದ ಆಯ್ದು ಸ್ವೀಕರಿಸಿದಂತಹ ಐದನೆಯ ವೇದವಾಗಿ ಪರಿಗಣಿಸಲ್ಪಟ್ಟಿದ್ದ. ಇದನ್ನು ಭರತ ಮುನಿಯು ಪ್ರಚ ನಟರಾಜ, ಮಹಾಕಾಳಿ, ಪಾರ್ವತಿ, ಕೃಷ್ಣ, ಗಣಪತಿ, ಶ್ರೀಕೃಷ್ಣ, ಗೋಪಿಯರು, ಅಪ್ಸೆರು, ದೇವಾದಿ ದೇವತೆಗಳು ಮುಂತಾದವರು ನರ್ತಿಸಿದರು. ಧಾರ್ಮಿಕ ಧಾರ್ಮಿಕ ನಟಿಸಿದ ನೃತ್ಯಕ್ಕೆ ಅನೇಕ ರಾಣಿಯರು, ಆ ರಾಜಕುಮಾರಿಯರು, ಶ್ರೇಷ್ಠವಾದ ಅರ್ಜುನನನ್ನು ಕೂಡ ಆ ನರ್ತಿಸನೆಂಬುದು ಇತಿಹಾಸದಲ್ಲಿ. ಹೀಗೆ ನೃತ್ಯ ಆ ಹೀಗೆ ನೃತ್ಯ ಉನ್ನತವಾದ ಸ್ಥಾನ ಪಡೆದಿದೆ. ಹೀಗೆ ನೃತ್ಯ ಉನ್ನತವಾದ ಸ್ಥಾನ ಪಡೆದಿದೆ. ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಆ ಭರತನಾಟ್ಯ ಉತ್ಪತ್ತಿ ಹೇಗಾಯಿತು, ಭರತನಾಟ್ಯಕ್ಕೆ ಇರುವ ಸ್ಥಾನ ಯಾವುದು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಸಂಚಿಕೆಯಲ್ಲಿ ನಿಮ್ಗೆ ಏನಾದ್ರೂ ತಪ್ಪಾದ್ರೆ, ಏನಾದ್ರೂ ಪ್ರಶ್ನೆಗಳು ಕೇಳಬೇಕಾದ್ರೆ ಈ ಕಮ್ ಈ ಸಂಚಿಕೆ ಕೆಳಗೆ ನೀವು ಉತ್ತರಿಸಬಹುದು. ಏನಾದ್ರೂ ತಪ್ಪಾದ್ರೆ ಕೂಡ ಕ್ಷಮೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಭರತನಾಟ್ಯ ಉಪಯೋಗ ಹೇಗ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಕೆಲವರಿಗೆ ಎಷ್ಟೋ ಜನ ಸರಿ ಎಷ್ಟೋ ಜನ ಮಹಿಳೆಯರಿಗೆ ಭರತನಾಟ್ಯದ ಬಗ್ಗೆ ಆ ಅಷ್ಟಕ್ಕಷ್ಟೇ ಗೊತ್ತಿರುತ್ತದೆ. ಆ ಇನ್ನೂ ತಿಳಿಬೇಕು, ಸ್ವಲ್ಪ ಇಷ್ಟ ಇರುತ್ತದೆ. ಇನ್ನೂ ಹೆಚ್ಚಿನ ಆಸಕ್ತಿ ಬರ್ಬೇಕಾದ್ರೆ ನಮ್ಮಂತ ವಿಡಿಯೋಗಳನ್ನ ನೀವು ನೋಡ್ಬೇಕು. ಆ ನೋಡಿದಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತದೆ ಭರತನಾಟ್ಯದ ಬಗ್ಗೆ ಹೇಗೆ, ಭರತನಾಟ್ಯ ಅಂದ್ರೆ ಏನು, ಭರತನಾಟ್ಯ ಹೇಗೆ ಉತ್ಪತ್ತಿ ಆಯಿತು, ಶಾಸ್ತ್ರೀಯ ಸಂಗೀತ ಹೇಗೆ ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತದೆ. ಭರತನಾಟ್ಯ ಅಂದ್ರೆ ಕೇವಲ ಎಲ್ಲಿ ಎಲ್ಲಿ ಮಾಡ್ಬೇಕು ಅದು ಇದು ಕೆಲವರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಈ ಸಂಚಿಕೆಯಿಂದ ನಿಮ್ಗೆ ಭರತನಾಟ್ಯದ ಬಗ್ಗೆ ಉತ್ಪತ್ತಿ ಹೇಗೆ ಆಯ್ತು ಅನ್ನೋದನ್ನ ಈ ಸಂಚೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಮನೆ ಮಗಳು ಶ್ರುತಿ ಬೆಳೆಸ್ರಿ ಅಂತ ಹೇಳ್ತಾ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.